ಸ್ನೇಹಿತರೆ ನಮಸ್ಕಾರ, ನಾನು Siddu Mathapati, Career Redefine founder and C E O. ಕರ್ನಾಟಕದಲ್ಲಿ ಕನ್ನಡಿಗರು ಐ ಟಿನಲ್ಲಿ ಜಾಸ್ತಿ ಇರಬೇಕು ಅನ್ನೋ ಒಂದು ಉದ್ದೇಶದೊಂದಿಗೆ ಶುರುವಾದ ಸಂಸ್ಥೆ. ಕನ್ನಡ ಅಂತ ಅಂದ್ರೆ ನಮಗೆ ಕೇವಲ ಭಾಷೆ ಅಷ್ಟೇ ಅಲ್ಲ, ಅದು ನಮ್ಮ ಸಂಸ್ಕಾರ, ಸಂಸ್ಕೃತಿ, ಭಾವನೆ, ಅಭಿಮಾನ, ಸ್ವಾಭಿಮಾನ, ಆತ್ಮಾಭಿಮಾನ, ನಮ್ಮ ಅಸ್ತಿತ್ವ, ನಮ್ಮ ಐಡೆಂಟಿಟಿ. ಕನ್ನಡದಿಂದಲೇ ನಾನು ಇವತ್ತು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ. ನಮ್ಮ ಮೊದಲ ತೊದಲ ನುಡಿ ಕನ್ನಡ ಆಗಿತ್ತು. ಅಂಡ್ ಕನ್ನಡ ಭಾಷೆಗೆ ಸಾಕಷ್ಟು ಇತಿಹಾಸ ಇದೆ, ಶ್ರೀಮಂತ ಭಾಷೆ ಕನ್ನಡ ಭಾಷೆ. ಆದ್ರೆ ದುರಂತ ಏನಂತ ಅಂದ್ರೆ ಕರ್ನಾಟಕದಲ್ಲಿ ಕನ್ನಡಿಗರು ಕನ್ನಡ ಭಾಷೆಗಾಗಿ ಹೋರಾಟ ಮಾಡಬೇಕಾಗಿರೋ ಪರಿಸ್ಥಿತಿ ಬಂದಿರೋದು. ಸೊ ಇದೆಂತ ದುರ್ದೈವ ಅಂತ ಅಂದ್ರೆ, ಈಗ ಆಕ್ಚುಲಿ ಬಹಳಷ್ಟು ಜನ ಸ್ಪರ್ಧಾತ್ಮಕ ಪರೀಕ್ಷೆ ನನ್ನ ಸ್ನೇಹಿತರಿದ್ದಾರೆ. ಸೊ ಅವರು ಇತ್ತೀಚೆಗೆ ಏನು ಕಾಂಪಿಟೇಟಿವ್ ಎಕ್ಸಾಮ್ಸ್, ಈ K P S C exam ನಡೀತು, ಪ್ರಿಲಿಮ್ಸ್ ಎಕ್ಸಾಮ್. ಅದರಲ್ಲಿ ಕನ್ನಡ ಭಾಷೆ ಎಷ್ಟೊಂದು ಲೋಪದೋಷಗಳು ಇದ್ವು ಅಂತ ಅಂದ್ರೆ, ಯಾವುದೋ ಒಂದು ಟೂಲ್ಸ್ ಅಂಡ್ ಟೆಕ್ನಾಲಜಿ ಬಳಸಿ ಇಂಗ್ಲಿಷ್ ಭಾಷೆಯಿಂದ ಪ್ರಶ್ನೆಗಳನ್ನ ಕನ್ನಡ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡಿ, ಅದು ವಾಕ್ಯ ರಚನೆ ಮತ್ತು ವಾಕ್ಯದ ಅರ್ಥ, ಸೊ ಅದು ಸರಿಯಾಗಿ ಇನ್ ಕೇಸ್ ಅದು ಟ್ರಾನ್ಸ್ಲೇಟ್ ಮಾಡಿದ್ರು ಕೂಡ ಅದು ಸರಿಯಾಗಿ ಟ್ರಾನ್ಸ್ಲೇಟ್ ಆಗಿದೆಯೋ ಇಲ್ವೋ, ಅದು ಅರ್ಥ ಕೊಡ್ತಾ ಇದೆ ಇಲ್ವೋ, ಅದು ವರ್ಡಿಂಗ್ಸ್ ಆಗಿರ್ಬೋದು. ಸೊ ಅದು ಕನ್ನಡ ಮಾಧ್ಯಮದ ಆಕಾಂಕ್ಷೆಗಳಿಗೆ, ಕನ್ನಡ ಮಾಧ್ಯಮದ ನಮ್ಮ ಮಿತ್ರರಿಗೆ ಅದು ಅರ್ಥ ಆಗುತ್ತೋ ಇಲ್ವೋ, ಇದ್ಯಾವ ವಿಚಾರಗಳು ಇಲ್ಲ. ಸೊ ಆಕ್ಚುಲಿ ನಮ್ಮ ಒಂದು ಕರಿಯರ್ ರಿಡಿಫೈನ್ ಅಲ್ಲಿ ಟೆಕ್ನಾಲಜಿ ರಿಲೇಟೆಡ್ ಏನೋ ಒಂದು ಸಬ್ಜೆಕ್ಟ್ ರೆಡಿ ಮಾಡ್ಬೇಕಂತ ಅಂದ್ರೆ, ಅಂಡ್ ಈ ತರ ಎಕ್ಸಾಂಪಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ನಾವು ಕನ್ನಡದಲ್ಲಿ ಕಲಿಸ್ತೀವಿ. ಅವರಿಗೆ ಅರ್ಥ ಆಗ್ಬೇಕು ಅಂತ ನಾವು ನೂರು ಸಲ ಪರಿಶೀಲನೆ ಮಾಡ್ತೀವಿ. ಅಂತ ಅಂದ್ರೆ ಇದು ಟೆಕ್ನಾಲಜಿ, ಸೊ ಟೆಕ್ನಾಲಜಿ ಕನ್ನಡದಲ್ಲಿ ನಾವು ಟ್ರಾನ್ಸ್ಲೇಟ್ ಮಾಡಿದ್ರು ಕೂಡ ಅಥವಾ ನಾವಾಗೆ ಬರೆದ್ರು ಕೂಡ, ಸೊ ಅದು ಯಾವ ರೀತಿ ಅರ್ಥ ಕೊಡ್ತಾ ಇದೆ, ಸೆಂಟೆನ್ಸ್ ಫಾರ್ಮೇಶನ್ ಯಾವ ತರ ಆಗಿದೆ, ಈ ತರ ಬಹಳಷ್ಟು ವಿಷಯಗಳನ್ನು ನಾವೇ ಸಾವಿರ ಸಲ ಪರಿಶೀಲನೆ ಮಾಡಿ ಅದನ್ನ ನಾವು ಟೀಚ್ ಮಾಡ್ತೀವಿ ಮತ್ತು ಅದನ್ನ ಹಂಚ್ತೀವಿ. ಒಂದು ಖಾಸಗಿ ಕಂಪನಿಯಾಗಿ ಕನ್ನಡದ ಮೇಲಿನ ಒಂದು ಅಭಿಮಾನಕ್ಕೆ ಮತ್ತು ಅದು ನಮ್ಮ ಕರ್ತವ್ಯ ಅನ್ನೋ ಕಾರಣಕ್ಕೆ ಈ ತರ ಕೇರ್ಫುಲ್ ಆಗಿ ನಾವು ಕಂಟೆಂಟ್ ಅನ್ನ ಮಾಡ್ತಾ ಇರುವಾಗ, ಸೊ ಕೆ ಪಿ ಎಸ್ ಸಿ ನಾಲ್ಕೈದು ವರ್ಷಕ್ಕೆ ಒಂದು ಸಲ ಎಕ್ಸಾಮ್ ಮಾಡುತ್ತೆ. ಆ ಒಂದು ಎಕ್ಸಾಮ್ ಕೂಡ ಮರುಪರೀಕ್ಷೆ ಆಗ್ತಾ ಇರುತ್ತೆ. ಅದು ಭಾಷೆ ವಿಚಾರದಲ್ಲಿ ಆಗಿರ್ಬೋದು, ಪ್ರಶ್ನೆ ಪತ್ರಿಕೆ ದೋಷಗಳಾಗಿರ್ಬೋದು. ಸೊ ಈ ತರ ಒಂದು ಪ್ರಶ್ನೆಗಳನ್ನ ಇಂಗ್ಲಿಷ್ ಅಲ್ಲಿ ಅದನ್ನ ಸಿದ್ಧತೆಗಳನ್ನ ಮಾಡಿ, ಅದನ್ನ ಯಾವುದೋ ಟೆಕ್ನಾಲಜಿ ಬಳಸಿ ಭಾಷಾಂತರ ಮಾಡಿ ಕೂಡ ಅದನ್ನ ತಿರ್ಗಾ ನೋಡ್ದೇನೆ ಯಥಾ ರೀತಿಯಾಗಿ ಪ್ರಶ್ನೆ ಪತ್ರಿಕೆನಲ್ಲಿ ಪ್ರಿಂಟ್ ಮಾಡ್ತಾರೆ ಅಂತ ಅಂದ್ರೆ ಇದು ಎಷ್ಟೊಂದು ಬೇಜವಾಬ್ದಾರಿ ಅಂತಂದ್ರೆ, ಬೇಜವಾಬ್ದಾರಿ ಅಷ್ಟೇ ಅಲ್ಲ, ಇದು ಕನ್ನಡಿಗರಿಗೆ ಕನ್ನಡ ಭಾಷೆಗೆ ಮಾಡಿದ ಅವಮಾನ ಅಂತಾನೆ ಅನ್ಸುತ್ತೆ. ಯಾಕಂತಂದ್ರೆ ಇದು ಕೇವಲ ಏನು ಈ ಹೋರಾಟ ಮಾಡ್ತಿದ್ದಾರೆ ಪಾಪ ಅವರು, ಆ ಏನು ವರ್ಷಾನುಗಂಟ್ಲೆ ಕಷ್ಟಪಟ್ಟು ಎಕ್ಸಾಮ್ಗೆ ರೆಡಿ ಆಗಿರ್ತಾರೆ, ಅವ್ರದ್ದಷ್ಟೇ ಹೋರಾಟ ಅಲ್ಲ ಇದು, ಅವ್ರಿಗಷ್ಟೇ ಆದ ಅನ್ಯಾಯ ಅಲ್ಲ ಇದು, ಇದು ಕನ್ನಡ ಭಾಷೆ ಅಸ್ತಿತ್ವದ ಪ್ರಶ್ನೆ. ಸೊ ಇದು ಕೇವಲ ಅವರ ಪ್ರತಿಭಟನೆ ಅಷ್ಟೇ ಅಲ್ಲ, ಆಕ್ಚುಲಿ ಪ್ರತಿಭಟನೆ ಮಾಡ್ತಿದ್ದಾರೆ, ಖಂಡಿತ ಆ ಪ್ರತಿಭಟನೆಗೆ ಪ್ರತಿಯೊಬ್ರು ಪ್ರತಿಯೊಬ್ಬ ಕನ್ನಡಿಗರು ಅದಕ್ಕೆ ಬೆಂಬಲ ಕೊಡಬೇಕು. ತುಂಬಾ ಮುಖ್ಯವಾಗಿ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಬೇಕಾಗಿರೋದು ಕನ್ನಡ ಭಾಷೆಯಲ್ಲಿ. ಕನ್ನಡ ಭಾಷೆಯಲ್ಲಿ ಅದನ್ನ ಮೊದಲು ನೀಟಾಗಿ ಅದನ್ನ ರೆಡಿ ಮಾಡಬೇಕು. ಸೊ ಆಮೇಲೆ ಅವರು ಇಂಗ್ಲಿಷ್ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡ್ಕೋತಾರೋ ಅಥವಾ ಇಂಗ್ಲಿಷ್ ಅಲ್ಲಿ ಅವ್ರು ಮತ್ತೊಂದ್ಸಲ ಅದನ್ನ ಪ್ರಿಪೇರ್ ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದೆ. ಯಾಕಂದ್ರೆ ಕರ್ನಾಟಕ ಇದು ಕನ್ನಡ ಭಾಷೆ ಮೊದಲು ಇಲ್ಲಿ, ಸೊ ಕನ್ನಡಿಗರ ಮೊದಲ ಆದ್ಯತೆ ಇರಬೇಕು. ಅದು ಬಿಟ್ಟು ಕನ್ನಡ ಮಾಧ್ಯಮ ಏನು ಕನ್ನಡ ಮಾಧ್ಯಮದವರು ಕರ್ನಾಟಕದಲ್ಲಿ ಪ್ರತಿಭಟನೆ ಮಾಡಬೇಕು, ಕರ್ನಾಟಕದಲ್ಲೇ ಕನ್ನಡ ಮಾಧ್ಯಮದವರಿಗೆ ಅನ್ಯಾಯ ಆಗುತ್ತೆ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಅನ್ಯಾಯ ಆಗುತ್ತೆ ಅಂತಂದ್ರೆ ಸೊ ಏನಾಗ್ತಾ ಇದೆ ಅಂತಂದ್ರೆ ಇದು ಹೋಗ್ತಾ ಹೋಗ್ತಾ ನಮ್ಮ ಮನೆಯಲ್ಲಿ ನಾವೇ ಅತಿಥಿಗಳ ತರ ಒಂದು ಭಾವನೆ ಆಗ್ತಾ ಇದೆ. ನಾನಿದು ಬರೀ ಕೇವಲ I T ಮತ್ತೆ ಕಾರ್ಪೊರೇಟ್ ಅಲ್ಲಿ ಇಷ್ಟೇ ಇದೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಇತ್ತೀಚೆಗೆ ನನಗೆ ಬಹಳಷ್ಟು ಜನ ಕಾಂಪಿಟೇಟಿವ್ ಪ್ರಪಂಚದಲ್ಲಿ ಆ ಏನು ತಮ್ಮ ಕನಸನ್ನ, ತಮ್ಮ ಜೀವನವನ್ನು ರೂಪಿಸ್ಕೊಳ್ಳಲು ಎಷ್ಟೋ ಶ್ರಮ ಪಡ್ತಾ ಇರೋ ಸ್ನೇಹಿತರ ಪರಿಚಯ ಇರೋದ್ರಿಂದ ಸೊ ಅವರ ಒಂದು ಕಷ್ಟ ಅರ್ಥ ಆಗ್ತಿದೆ. ಇದು ಕೂಡ ಕನ್ನಡಕ್ಕೆ ಆಗುತ್ತಿರುವ ಒಂದು ಅನ್ಯಾಯ ಅಥವಾ ಅವಮಾನನೋ ಏನಂತೀವಿ ಗೊತ್ತಿಲ್ಲ ಇದಕ್ಕೆ. ಸೊ ಇದಕ್ಕೆ ಯಾವ ರೀತಿ ಡಿಫೈನ್ ಮಾಡ್ಬೇಕಂತಾನೂ ಗೊತ್ತಾಗ್ತಿಲ್ಲ. ಬಟ್ ನಿಜಕ್ಕೂ ಬೇಜಾರಾಗುತ್ತೆ. ಯಾಕೆಂತಂದ್ರೆ ಕನ್ನಡ ಭಾಷೆಯಿಂದಲೇ ನಾವು, ನಮ್ಮಿಂದ ಕನ್ನಡ ಅಲ್ಲ, ಕನ್ನಡ ಭಾಷೆಯಿಂದಾನೇ ನಾನು ಮಾತಾಡ್ತಿದ್ದೀನಿ. ಕನ್ನಡ ಭಾಷೆಯನ್ನ ಬಳಸಿ ನಾನು ಬಹಳಷ್ಟು ಅಂಕಣಗಳು ಬರೆದಿದ್ದೀನಿ. ಕನ್ನಡ ಭಾಷೆ ನನಗೆ ಅಸ್ತಿತ್ವ ಕೊಟ್ಟಿದೆ, ಕನ್ನಡ ಭಾಷೆ ನನಗೆ ಹೆಸರು ಕೊಟ್ಟಿದೆ, ಕನ್ನಡ ಭಾಷೆ ನಿಮಗೂ ಹೆಸರು ಕೊಟ್ಟಿದೆ. ಕನ್ನಡ ಭಾಷೆಯನ್ನ ನೀವು ಎಲ್ಲರ ಜೊತೆ ಮಾತಾಡ್ತಿರ್ತೀರಾ. ಸೊ ಅಗೇನ್ ಯಾರು ಈ ಒಂದು ಇದರಲ್ಲಿದ್ದಾರೆ, ಈ K P S C board ಅಲ್ಲಿ, ಅವರು ಕೂಡ ಕನ್ನಡ ಭಾಷೆಯನ್ನ ಅಲ್ಲಿ ತನಕ ಹೋಗಿದ್ದಾರೆ. ಅವ್ರದ್ದು ಒಂದು ಜವಾಬ್ದಾರಿ ಅಂತ ಅನ್ಕೋತೀನಿ. ಈ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕನ್ನಡ ಭಾಷೆ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವುದೇ ಸಮಸ್ಯೆಗಳಾಗಬಾರ್ದು. ಕರ್ನಾಟಕದಲ್ಲಿ ಕನ್ನಡಿಗರು ಕನ್ನಡ ಭಾಷೆಯ ಸಲುವಾಗಿ ಹೋರಾಟ ಮಾಡೋದಾಗಿರ್ಬೋದು. ಸೊ ರೀಸೆಂಟ್ ಆಗಿ ಮೀಸಲಾತಿ, I T ನಲ್ಲಿ ಮೀಸಲಾತಿ ಬಗ್ಗೆ ಡಿಸ್ಕಷನ್ ಆಯ್ತು. ಸೊ ಯಾಕೆ ಹೀಗೆ ಆಗ್ತಿದೆ? ಸೊ ಯಾಕೆ ಕನ್ನಡಿಗರು ಈ ಒಂದು ಯಾವಾಗ್ಲೂ ಆ ಒಂದು ವಿಕ್ಟಿಮ್ ತರ ನಾವು ಫೀಲ್ ಆಗ್ತಾ ಇದೀವಿ? ಸೊ ಯಾವ ತರ ಈ ಒಂದು ಹೇಗೆ ಈ ಒಂದು ಇಕೋಸಿಸ್ಟಮ್ ಡೆವಲಪ್ ಆಗ್ತಿದೆ, ಈ ಈ ಮಟ್ಟಕ್ಕೆ ಬರೋ ಹಾಗೆ ಏನಾಯ್ತು? ಹೀಗೆ ಬಿಟ್ರೆ ಇದು ಹೋಗ್ತಾ ಹೋಗ್ತಾ ಎಲ್ಲಿ ಹೋಗಿ ಮುಟ್ಟುತ್ತೆ ಗೊತ್ತಿಲ್ಲ. ಬಟ್ ಕನ್ನಡ ಭಾಷೆಯ ಒಂದು ಶ್ರೀಮಂತಿಕೆ, ಆ ಒಂದು ಇತಿಹಾಸ, ಸೊ ಇದೆಲ್ಲವನ್ನು ನಾವು ಗಮನಿಸಬೇಕು ಮತ್ತು ಕನ್ನಡ ಭಾಷೆಗೆ ನಾವೆಲ್ಲರೂ ಪ್ರಾಮುಖ್ಯತೆ ಕೊಡಬೇಕು. ಇದು ಕೇವಲ ಈ ಒಂದು K P S C related ಒಂದು ಸ್ಟ್ರೈಕ್ ಆಗದೆ ಕನ್ನಡ ಭಾಷೆಯ ಪರವಾಗಿ ಎಲ್ಲ ಕನ್ನಡಿಗರು ಈ ಒಂದು ಅಭಿಯಾನದಲ್ಲಿ ಭಾಗಿಯಾಗಬೇಕು ಮತ್ತು ಆ ಒಂದು ಅಭಿಯಾನಕ್ಕೆ ಬೆಂಬಲಿಸೋಣ. ಸೊ ಇದಿಷ್ಟು ನನ್ನ ವಿಚಾರಗಳು ನಿಮ್ಮ ಜೊತೆ ಹಂಚಿಕೊಳ್ಬೇಕನ್ನಿಸ್ತು. ಸೊ ಇದು ಕೇವಲ ನನ್ನ ವಿಚಾರ ಅಷ್ಟೇ ಆಗದೆ ಇರಲಿ, ಪ್ರತಿಯೊಬ್ಬರ ವಿಚಾರ ಆಗಲಿ ಅಂತ ಬಯಸ್ತೇನೆ. ಧನ್ಯವಾದಗಳು.